ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನನ್ನ ಲಲಿತ ಪ್ರಬಂಧದ ಶೀರ್ಷಿಕೆ ಬೆಳಕಿಂಡಿ. ಮಧ್ಯಾಹ್ನ ಊಟ ಮಾಡಿ ಮಲಗಿದಾಗ ಅಜ್ಜಿಯ ಮನೆಯ ಕೋಣೆಯಲ್ಲಿ ಬಲವಂತವಾಗಿ ನಮ್ಮನ್ನೆಲ್ಲ ಕೂಡಿ ಹಾಕಿ ಮಲಗಲು ಆದೇಶವಿತ್ತು ತನ್ನ ಕೆಲಸದಲ್ಲಿ ತಲ್ಲೀನವಾಗುತ್ತಿದ್ದಳು ಕಕ್ಕಿ. ನಾವು ನಿದ್ದೆ ಬಾರದೆ ಬೆಳಕಿಂಡಿಯಿಂದ ಬರುವ ಬೆಳಕಿನಲ್ಲಿ ನೃತ್ಯ ಮಾಡುವ ಅದೆಷ್ಟೋ ಧೂಳಿನ ಕಣಗಳೊಂದಿಗೆ ಆಟವಾಡುತ್ತಾ ಬೆಳಕಿಂಡಿಯ ಬೆಳಕು ಚಲಿಸುವ ಪಥವನ್ನ ಪ್ರತಿನಿತ್ಯ ಗುರುತಿಸಿಕೊಳ್ಳುತ್ತಾ ಬೆಳಕಿಂಡಿಯ ಕೆಳಗೆ ಅಂಗಾತ ಮಲಗಿ ದುಂಡನೆಯ ಬೆಳಕಿಂಡಿಯಿಂದ ಬೀಳುವ ಸೂರ್ಯನ ಬೆಳಕನ್ನು ಮೈಮೇಲೆ ಎಳೆದುಕೊಂಡು ಸೂರ್ಯನನ್ನು ಅಪ್ಪಿ ಮಲಗುವಂತೆ, ಸೂರ್ಯನನ್ನೇ ಹೊತ್ತು ಮಲಗುವಂತೆ ಸಾಹಸದ ಕತೆಗಳನ್ನು ಕಟ್ಟುತ್ತಾ ಬೆಳಕಿನೊಂದಿಗೆ ಚಿನ್ನಾಟವಾಡುತ್ತಿದ್ದೆವು. ಆ ಬೆಳಕಿಂಡಿಯ ಬೆಳಕಿನಲ್ಲಿ ಮಾತ್ರ ಕಾಣುತ್ತಿದ್ದ ಆ ಅಸಂಖ್ಯಾತ ತೇಲಾಡುವ ಧೂಳಿನ ಕಣಗಳನ್ನು ನೋಡಿ ನಮ್ಮ ವಾತಾವರಣದಲ್ಲಿ ಇಷ್ಟೆಲ್ಲ ಧೂಳಿನ ಕಣಗಳಿವೆಯೇ, ನಾವು ಅದೇ ಗಾಳಿಯನ್ನು ಸೇವಿಸುತ್ತೇವೆಯೇ, ಹಲವು ಪ್ರಶ್ನೆಗಳಿಗೆ ಕಾವು ಕೊಡುತ್ತಿದ್ದೆವು. ಬೆಳಕಿಂಡಿಯ ಆ ಸೂರ್ಯನ ಬೆಳಕಿನಲ್ಲಿ ಮಾತ್ರ ಮಿಂಚಿ ಮರೆಯಾಗುವ ಆ ಧೂಳ್ಕಣಗಳ ಆಟ ನನ್ನ ಚಿತ್ತ ಭಿತ್ತಿಯಲ್ಲಿ ಒಗಟಾಗಿಯೇ ಉಳಿದಿತ್ತು. ಕಾಲೇಜು ಮೆಟ್ಟಿಲೇರಿದ ಮೇಲೆ ರಸಾಯನಶಾಸ್ತ್ರದ ಪ್ರಾಧ್ಯಾಪಕರಿಂದ ಕಲಿಲಗಳಲ್ಲಿ ಬೆಳಕಿನ ಟಿಂಡಾಲ್ ಎಫೆಕ್ಟ್ ಕಲಿಯುವಾಗ ಆ ಒಗಟು ಬಿಚ್ಚಿಕೊಂಡಿತ್ತು. ಗಾಳಿಯಲ್ಲಿದ್ದುಕೊಂಡು ನಮಗೆ ಅದೃಶ್ಯವಾಗಿರುವ ಬೆಳಕಿಂಡಿಯಲ್ಲಿ ಬರುವ ಬೆಳಕನ್ನ ಘರ್ಷಿಸಿ ಚದುರಿಸಿ ಪ್ರತ್ಯಕ್ಷವಾಗುವ, ಗಲಿಬಿಲಿಗೊಂಡು ಮತ್ತೆ ಕತ್ತಲೆಯನ್ನ ಅರಸುತ್ತಾ ಪರದಾಡುವ ಧೂಳ್ಕಣಗಳೊಡನೆ ನಮ್ಮ ಆಟ ಚಂದ. ವಾಡೆಯಂತಿದ್ದ ಅಜ್ಜೆಯ ಅಜ್ಜಿಯ ಮನೆಯಲ್ಲಿ ಹತ್ತು ಹಲವು ಕೋಣೆಗಳು. ಆ ಕೋಣೆಗಳಿಗೆ ಬೆಳಕಿನ ಪ್ರವೇಶಕ್ಕಿರುವ ಮಾರ್ಗಗಳೆಂದರೆ ಕೇವಲ ಮಾಳಿಗೆಯಲ್ಲಿ ಬಿಟ್ಟ ಬೆಳಕಿಂಡಿಗಳೇ. ಹೌದು, ಬಯಲು ಬೆಳಕಿನ ಶಕ್ತಿಯ ಪೊಟ್ಟಣಗಳ ಅಬ್ದಿ. ಆ ಅಬ್ದಿಯ ಒಂದು ಎಳೆ ಬೆಳಕಿನ ಕಾರಂಜಿಯ ಸಿಂಚನ. ಆದರದು ಬರೀ ಬೆಳಕಲ್ಲ, ಧೈರ್ಯದ ಹೊನ್ನ ಕಿರಣ ನಮಗೆ. ಇಲ್ಲದಿದ್ದರೆ ಆ ಕತ್ತಲ ಕೋಣೆ ತುಂಬೆಲ್ಲ ಭಯ. ಅದೊಂದು ಭರವಸೆ, ಸುರಕ್ಷತೆಯ ಭಾವ ಜಿನುಗಿಸುವ ಆತ್ಮೀಯವಾದ ಅಪ್ಪುಗೆ. ಅದೊಂದು ಚೈತನ್ಯವಾಹಕ. ಹೊರಗಿನ ಪ್ರಾಣವಾಯುವನ್ನು ಆಹ್ವಾನಿಸಿ ಪ್ರತಿಷ್ಠಾಪಿಸಿದ ಪ್ರಾಣದ ಚೈತನ್ಯ ಕಾಪಾಡುವಂಥದ್ದು. ಅಡುಗೆ ಮನೆಯಲ್ಲಿ ಇದೇ ಬೆಳಕಿಂಡಿ ಹೊಗೆಯನ್ನು ಹೊತ್ತೊಯ್ಯುವ ಹೊಗ್ಗಿಂಡಿ ಅಥವಾ ಹೊಗೆಮಾಡುಗಳಾದರೆ ಹಜಾರದಲ್ಲಿ ದೊಡ್ಡ ರೂಪ ತಾಳಿ ಭಗವಂತಿಗಳಾಗುತ್ತವೆ. ಭಗವಂತಿಯ ಭಗವಂತಿಗಳು ಕಟ್ಟಿಗೆಯ ಚೌಕಟ್ಟು ಕಬ್ಬಿಣದ ಸಳಿಗಳಿಂದ ಸುವ್ಯವಸ್ಥಿತವಾಗಿದ್ದರೆ ಕೋಣೆಯ ಚಿಕ್ಕ ಚಿಕ್ಕ ಬೆಳಕಿಂಡಿಗಳು ಒಡೆದ ಗಡಿಗೆಗಳ ಚೌಕಟ್ಟು ಹೊಂದಿದ್ದವು.
ಈಗ ರಜೆಯಲ್ಲಿ ನಾನೂ ಕಕ್ಕಿಯಂತೆ ಮಕ್ಕಳನ್ನು ಮಧ್ಯಾಹ್ನ ಕೋಣೆಯಲ್ಲಿ ಕೂಡಿಹಾಕಿ ಮಲಗಲು ಆಜ್ಞಾಪಿಸಿ ನನ್ನ ಕೆಲಸದಲ್ಲಿ ನಿರತಳಾಗಿ ನನ್ನ ಬಾಲ್ಯದ ಬೆಳಕಿಂಡಿಯ ದಿನಗಳನ್ನು ಸ್ಮರಿಸುತ್ತಾ ಹಾಗೇ ಮುಖದಲ್ಲಿ ಮಂದಹಾಸ ಬೀರಿದ್ದೆ. ಈಗ ನನ್ನ ಮಕ್ಕಳು ಏನು ಮಾಡುತ್ತಿರಬಹುದು ಎಂಬ ಕುತೂಹಲ. ಕೋಣೆ ಹೊಕ್ಕೆ. ಅದೇ ಬೆಳಕಿಂಡಿಯನ್ನು ಟಿಂಡಾಲ್ ಎಫೆಕ್ಟನ್ನು ಅರಸಿದೆ. ಆದರೆ ಏನೂ ಇಲ್ಲ. ಕೋಣೆಯ ಬೆಡ್ ಮೇಲೆ ಲ್ಯಾಪ್ಟಾಪ್ ವಿಂಡೋ ತೆರೆದುಕೊಂಡಿದೆ. ಮಗನ ನೇತೃತ್ವದಲ್ಲಿ ಸುತ್ತ ಮಕ್ಕಳ ಸೈನ್ಯ. ನನ್ನ ನೋಡಿದಾಕ್ಷಣ ಎಲ್ಲ ಮಕ್ಕಳು ಬೆಳಕಿಗೆ ಹೆದರಿದ ಧೂಳ್ಕಣಗಳು ಚದರು ಚದರುವಂತೆ ಹಾಸಿಗೆಯ ಮೇಲೆ ಎಲ್ಲಿ ಬೇಕಲ್ಲಿ ಒರಗಿದರು. ನಾ ಅವರನ್ನು ಗದರಿಸುತ್ತಾ ಲ್ಯಾಪ್ಟಾಪ್ ವಿಂಡೋ ಮುಚ್ಚತೊಡಗಿದೆ. ನಮ್ಮದು ಅಂದು ಬೆಳಕಿನ ಬೆಳಕಿಂಡಿ, ಇಂದು ಇದು ತಂತ್ರಜ್ಞಾನದ ಬೆಳಕಿಂಡಿ. ಕೊರೋನಾ ಸಮಯದಲ್ಲಿ ಇದೇ ಬೆಳಕಿಂಡಿಗೆ ನಮ್ಮನ್ನು ನಾವು ಬಹಳ ತೆರೆದುಕೊಂಡಿದ್ದೆವಲ್ಲ. ಕೊರೋನಾದ ಭಯದ ವಾತಾವರಣದಲ್ಲಿ ದಿಗ್ಬಂಧನದಲ್ಲಿ ನಮಗೆ ಜೀವದ್ರವ್ಯ ಒದಗಿಸಿದ್ದು ಇದೇ ಅಲ್ಲವೇ? ವಿದೇಶದಲ್ಲಿದ್ದ ಮಗಳಿಗಾಗಿ ಹಂಬಲಿಸುತ್ತಿದ್ದ ದೊಡ್ಡಮ್ಮನು ಪ್ರತಿದಿನ ಇದೇ ಕಿಂಡಿಯ ಮೂಲಕವೇ ಮಗಳ ಬಳಿ ಹಾರಿದ್ದು. ಕನಕನ ಕಿಂಡಿಯ ಮೂಲಕ ಕೃಷ್ಣ ದರ್ಶನ ಕೊಟ್ಟಂತೆ ತಂತ್ರಜ್ಞಾನದ ಬೆಳಕಿಂಡಿಯಿಂದ ಸಹೋದರಿ ಈಗಲೂ ದರ್ಶನ ಕೊಡುತ್ತಿರುತ್ತಾಳೆ. ಜ್ಞಾನ ವಿಸ್ಮಯಗಳ ಅಗಾಧ ಖಜಾನೆಯಾಗಿ ರಹಸ್ಯ ಒಗಟುಗಳನ್ನು ಒಡಲಲ್ಲಿ ತುಂಬಿಕೊಂಡಿರುವ ಬಯಲು ಆಲಯದಿಂದ ಹೊರಬರುವ ಜ್ಞಾನದ ಬೆಳಕು ತಂತ್ರಜ್ಞಾನದ ಬಲೆಯ ಎಳೆಗಳಿಗುಂಟ ಬೆಳಕಿಂಡಿಯಲ್ಲಿ ಇಳಿದು ಅಂಗೈ ಸೇರಿದಾಗ ಜಗದಗಲ ಮುಗಿಲಗಲ ಮಿಗೆಯಗಲ ಇರುವ ಬ್ರಹ್ಮಾಂಡದಿಂದತ್ತತ್ತ ಪಾತಾಳದಿಂದತ್ತತ್ತ ಅಗಮ್ಯ ಅಗೋಚರವಾದ ಆ ಅಪ್ರತಿಮ ಜ್ಞಾನರೂಪದ ಚೈತನ್ಯ ಕರಸ್ಥಲಕ್ಕೆ ಬಂದು ಚುಳುಕಾಗುವ ಪರಿಗೆ ಬೆಳಕಿಂಡಿಯ ಬಗೆಗೆ ನಾನು ಬೆರಗಾಗುತ್ತಿರುತ್ತೇನೆ. ಮೊಣಭಾರ ಜವಾಬ್ದಾರಿಗಳ ಮೂಟೆಗಳ ಹೊತ್ತು ಬಯಲಿನಲ್ಲಿ ಬೇಕಾದ ಜ್ಞಾನ ಬೀಜಗಳ ಅರಸಿ ಕೃಷಿ ಮಾಡಲು ಎಲ್ಲರಿಗೂ ಆದೀತೆ? ಬಯಲ ಬೆಳಕ ತೀಕ್ಷ್ಣತೆಗೆ ಕಣ್ಣರಳಿಸಲಾದೀತೆ? ಬಯಲಿಗೆ ಬಂದು ದರ್ಶನ ಪಡೆಯಲಾಗದವರಿಗೆ ತಾನೇ ಬಂದು ದರ್ಶನ ನೀಡಿ ಕೈ ಹಿಡಿದು ಭೂ ವ್ಯೋಮ ಸುತ್ತಾಡಿಸಿ ಜ್ಞಾನ ಪ್ರಸಾದ ನೀಡಲು ಸಾಧ್ಯವಾದುದು ಇದೇ ಬೆಳಕಿಂಡಿಯಿಂದ ಅಲ್ಲವೇ? ಅಂತಹ ಪ್ರಸಾದ ಪಡೆವ ನಾನು ಸದಾ ಈ ಬೆಳಕಿಂಡಿಯನ್ನು ಪೂಜ್ಯ ಭಾವನೆಯಿಂದಲೇ ನೋಡುತ್ತಿರುತ್ತೇನೆ. ಚಿಕ್ಕಂದಿನಿಂದ ಇದೇ ಬೆಳಕಿಂಡಿಯ ಮೂಲಕ ದೇವರು ಬರುತ್ತಾನೆ ಎಂದು ನಮ್ಮಲ್ಲಿ ಕೆಲವರು ವಾದಿಸಿದರೆ, ಏ ದೇವರು ಪೂಜಾ ಕೋಣೆಯೊಳಗದಾನ, ಈ ಬೆಳಕಿಂಡಿಯಿಂದ ದೇವರಲ್ಲ ದೆವ್ವ ರಾತ್ರಿ ಇಳಿದು ಬರುವುದು ನಾನ ನೋಡೇನಿ ಎಂದು ಮತ್ತೊಬ್ಬರು ಸತ್ಯದ ಮುಖಕ್ಕೆ ಹೊಡೆವಂತೆ ಕತೆ ಕಟ್ಟಿದಾಗ ಹೆದರಿ ಕೈಯನ್ನು ಗಟ್ಟಿಯಾಗಿ ಹಿಡಿದು ನಡುಗುವವರ ಕಂಡು ಮುಸುಮುಸು ನಗುತ್ತಿದ್ದೆವು.
ಆದರೆ ಇಂದು ನನಗೂ ಈ ಬೆಳಕಿಂಡಿಯ ಬಗ್ಗೆ ಸ್ವಲ್ಪ ಭಯವಿದೆ. ಕೆಲವು ಸಲ ನಡಗುವ ಪಾಳೆ ನನಗೂ ಬಂದಿರುತ್ತದೆ. ಈ ಬೆಳಕಿಂಡಿಗೆ ಬೇಕಾದ ಧನಾತ್ಮಕ ಶಕ್ತಿ ಮಾತ್ರ ಒಳಬರುವಂತೆ ಶೋಧಕವನ್ನು ಅಳವಡಿಸಬೇಕಿದೆ. ಇಲ್ಲದಿದ್ದರೆ ಅಂದು ಅಣ್ಣ ನೋಡಿದ ಗುಮ್ಮ ಮತ್ತೆ ಬೆಳಕಿಂಡಿಯಿಂದ ಇಳಿದು ತಲೆಹೊಕ್ಕು ಮಾಯೆಯಾಗಿ ಭಾವನೆಗಳ ಜೊತೆ ಬ್ಯಾಂಕು ಖಾತೆಗಳ ಜೊತೆ ಆಟವಾಡುತ್ತಾ ಕೆಲವೊಮ್ಮೆ ನಮ್ಮನ್ನೂ ಬಯಲಿಗೆಳೆದು ಬಯಲಿನಲ್ಲಿ ಬಯಲಾಗಿಸಿಬಿಡುತ್ತದೆ. ಅದಕ್ಕಾಗಿಯೇ ಈ ಬೆಳಕಿಂಡಿಯ ಬೆಳಕಿನೊಂದಿಗೆ ಇನ್ನೂ ಪ್ರಬುದ್ಧರಾಗಿರದ ಮಕ್ಕಳನ್ನು ಸ್ವತಂತ್ರವಾಗಿ ಆಡಲು ಬಿಟ್ಟು ನಾವು ಕೆಲಸದಲ್ಲಿ ಮೈಮರೆಯುವಂತಿಲ್ಲ. ಆದರೂ ಮಕ್ಕಳನ್ನು ಮಧ್ಯಾಹ್ನದ ಬಿಸಿಲಿನಿಂದ ಸಂರಕ್ಷಿಸಲು ಮಕ್ಕಳ ಕೈಗೆ ಚಂದ ಚಂದ ಚಿತ್ರಗಳಿಂದ ಅಲಂಕೃತವಾದ ಪುಸ್ತಕಗಳನ್ನು ಕೊಟ್ಟು ಕೆಲಸದಲ್ಲಿ ತಲ್ಲೀನವಾದೆ. ನನ್ನನ್ನು ಎಡೆಬಿಡದೆ ಕಾಡುವ ಅಜ್ಜಿಯ ಮನೆಯ ಬೆಳಕಿಂಡಿ, ಧೂಳ್ಕಣಗಳ ತಲ್ಲಣ ಮತ್ತೆ ಸ್ಮೃತಿಪಟಲದಲ್ಲಿ ಸುರುಳಿ ಬಿಚ್ಚುತ್ತಿತ್ತು. ಈಗ ಮಕ್ಕಳು ಮತ್ತೊಂದು ಬೆಳಕಿಂಡಿಗೆ ತಮ್ಮನ್ನು ತೆರೆದುಕೊಂಡಿದ್ದರು. ಅರ್ಥವತ್ತಾದ ಅಕ್ಷರಗಳ ಸಾಲಿನ ಜ್ಞಾನದ ಕಿರಣಗಳು ವಿವಿಧ ಬಣ್ಣಗಳಲ್ಲಿ ಮಿಂದು ಜ್ಞಾನ ದಿಗಂತದಿಂದ ನೇರವಾಗಿ ಹೊತ್ತಿಗೆಗಳೆಂಬ ಬೆಳಕಿಂಡಿಯಿಂದ ತೂರಿ ಬಂದು ಮೆದುಳನ್ನು, ಮನಸ್ಸನ್ನು, ಎದೆಯನ್ನು ಹೊಕ್ಕು ಬೆಳಗಿ ನಮ್ಮ ವ್ಯಕ್ತಿತ್ವದ ಮೂಲಕ ಪ್ರತಿಫಲಿಸುವುದು ಒಂದು ಸುಂದರ ಪ್ರಕ್ರಿಯೆ. ಸಂಕೀರ್ಣವಾದ ಜಗತ್ತಿನ ಜಂಜಡಗಳನ್ನು ಬಿಡಿಸಿ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಉದಾತ್ತ ವಿಚಾರಗಳ ಬೆಳಕಿಂಡಿಗಳು ಇಂದಿನ ಅವಶ್ಯಕತೆಗಳು. ಅಂದು ವಿದ್ಯೆ ಎನ್ನುವುದು ಕೆಲವರ ಸೊತ್ತಾಗಿ ಲಕ್ಷ್ಮೀ ಸರಸ್ವತಿಯರು ಕೆಲ ವರ್ಗದವರ ಮನೆಯಲ್ಲಿ ಅಪಹರಣಗೊಂಡು ಸಮಾಜದಲ್ಲಿ ಶೋಷಣೆ ಹೆಚ್ಚಿ ಗಾಢ ಅಂಧಕಾರ ಕವಿದಾಗ ಶೋಷಿತರ ಬಾಳಲ್ಲಿ ಬೆಳಕ ತರುವ ಬೆಳಕಿಂಡಿಯನ್ನು ಕೊರೆದವರು ಬಸವಾದಿ ಪ್ರಮಥರು. ವಚನ ಶಕ್ತಿಯ ಫೋಟಾನ್ಗಳ ಪ್ರವಾಹದಿಂದ ಕಲ್ಯಾಣದಲ್ಲಿ ಕ್ರಾಂತಿ ಕಹಳೆ ಮೊಳಗಿಸಿದರು. ಕಾಲಾಂತರದಲ್ಲಿ ಸಮಾನತೆಯ ಚಾವಡಿಯಲ್ಲಿ ಎಲ್ಲರಿಗೂ ಬೆಳೆಯಲು ಅವಕಾಶ ನೀಡಿದರೂ ಶಾರದೆ ಮತ್ತೆ ವಿಶ್ವವಿದ್ಯಾಲಯಗಳ ಗ್ರಂಥಾಲಯಗಳ ವಿಶ್ವಕೋಶಗಳಲ್ಲಿ ಬಂಧಿಯಾಗಿ ತನ್ನ ಆರಾಧಕರಿಗಾಗಿ ಕಾಯುವಂತಾಗಿತ್ತು. ಸುಲಭಕ್ಕೆ ಸಿಗದ ಬುದ್ಧಿಜೀವಿಗಳ ಜಿಹ್ವೆಯಲ್ಲಿ ಅಸಹಾಯಕಳಾಗಿ ವಿರಾಜಮಾನವಾಗಿದ್ದ ಸರಸ್ವತಿ ಎಲ್ಲ ಸ್ತರದ ಜನರ ಹೃದಯಗಳನ್ನು ಸಂಸ್ಕಾರಗೊಳಿಸಲು ಹಾತೊರೆಯುತ್ತಿದ್ದಳು. ಅವಳನ್ನು ಎಲ್ಲ ತರದ ಬಂಧನಗಳಿಂದ ಮುಕ್ತಗೊಳಿಸಿ ಮಾರುಕಟ್ಟೆಯ ಸರಕುಗಳಂತಾಗಿದ್ದ ಅವಳ ಸಕಲ ಕಲೆಗಳನ್ನು ಸಂಕೋಲೆಗಳಿಂದ ಬಿಡಿಸಿ ಮುಕ್ತಿಯ ಮಾರ್ಗ ತೋರಿದ್ದು ತಂತ್ರಜ್ಞಾನದ ಬೆಳಕಿಂಡಿ. ನಾನು ಚಿಕ್ಕವಳಿದ್ದಾಗ ಸಂಗೀತ ಭರತನಾಟ್ಯ ಕಲಿಯುವ ನನ್ನ ಹುಮ್ಮಸ್ಸಿಗೆ ಇಂಬು ದೊರೆಯಲಿಲ್ಲ. ಕಲಿಸುವ ಗುರುಗಳು ಊರಲ್ಲಿ ದೊರೆಯದೆ ನನ್ನ ಕನಸುಗಳು ಮೊಳಕೆ ಒಡೆಯಲೇ ಇಲ್ಲ.
ಮೊನ್ನೆಯಷ್ಟೇ ಪ್ರತಿಭಾ ಕಾರಂಜಿಯಲ್ಲಿ ಅಕ್ಕನ ಮಗಳ ಭರತನಾಟ್ಯ ನೋಡಿ ಹೌಹಾರಿದೆ. ಇವಳ್ಯಾವಾಗ ನನಗೆ ತಿಳಿಯದೆ ಭರತನಾಟ್ಯ ತರಬೇತಿ ಪಡೆದಳು ಎಂಬ ಪ್ರಶ್ನೆಗೆ ಬೆಳಕಿಂಡಿಯಿಂದ ತೂರಿ ಬಂದ ಭರತನಾಟ್ಯದ ವಿವರಣೆಯುಳ್ಳ ನೃತ್ಯದ ತುಣುಕಿನ ನೀಲಿ ಬಂಧದ ಬೆಳಕು ನನ್ನನ್ನು ನಾಟ್ಯಲೋಕಕ್ಕೆ ಕರೆದೊಯ್ದಿತ್ತು. ಪ್ರತಿಫಲಾಪೇಕ್ಷೆಯಿಲ್ಲದೆ ಬೇಷರತ್ತಾಗಿ ಇಂದು ಸರಸ್ವತಿ ಎಲ್ಲರ ಮನೆಯಲ್ಲಿ ತೂಗುತ್ತಿರುವುದು ತಂತ್ರಜ್ಞಾನದ ಬೆಳಕಿಂಡಿಗೆ ಕಟ್ಟಿದ ತೊಟ್ಟಿಲಲ್ಲಿ. ಮಗಳನ್ನು ನನ್ನ ಅಜ್ಜಿಯ ಮನೆಗೆ ಮೊದಲ ಸಲ ಕರೆದುಕೊಂಡು ಹೋದಾಗ ಅವಳು ಮನೆಯ ಮೇಲ್ಛಾವಣಿಯಲ್ಲಿದ್ದ ಬೆಳಕಿಂಡಿಗಳನ್ನು ನೋಡಿ ಅಚ್ಚರಿಪಟ್ಟಿದ್ದಳು. ರಾತ್ರಿ ಆಕಾಶದ ಚುಕ್ಕಿಗಳನ್ನು ನೋಡಿ ಖುಷಿಪಡುವಂತೆ ವಾಡೆಯಂತಿರುವ ಮನೆಯ ಎಲ್ಲ ಕೋಣೆಗಳನ್ನು ಓಡಾಡಿ ನೋಡಿ ಬೆಳಕಿಂಡಿಗಳನ್ನು ಎಣಿಸತೊಡಗಿದ್ದಳು. ಹಗಲಿನಲ್ಲಿ ಬೆಳಕಿಂಡಿಯಿಂದ ಸೂರ್ಯನನ್ನು ಆನಂದಿಸಿದ ಮಗಳು ರಾತ್ರಿ ಬೆಳಕಿಂಡಿಯಿಂದ ನಕ್ಷತ್ರಗಳನ್ನು ನೋಡಲು ಹಠ ಹಿಡಿದಳು. ನನ್ನ ಅತ್ತೆ ಬೇರೆ ರಾತ್ರಿ ಬೆಳಕಿಂಡಿಯಿಂದ ನಕ್ಷತ್ರಗಳು ಕೆಳಗಿಳಿದು ಬರುತ್ತವೆ ಎಂದು ಪುಸಲಾಯಿಸಿದ್ದರಿಂದ ಅಂದು ಬೆಳದಿಂಗಳ ರಾತ್ರಿ ಅಲ್ಲಲ್ಲ, ಭಗವಂತಿಯ ರಾತ್ರಿಯಾಗಿತ್ತು ನಮಗೆ. ಬೆಳಕಿಂಡಿಯ ಗಾತ್ರ ದೊಡ್ಡದಾದಾಗ ಅದನ್ನು ಭಗವಂತಿ ಎನ್ನುತ್ತಾರೆ. ಆಗ ಹಜಾರದ ದೊಡ್ಡ ಭಗವಂತಿಯ ಕೆಳಗೆ ಮಲಗಿದ ಮಗಳು, ಮಾ ಮ್ಯಾಲೆ ಆಕಾಶಕ್ಕೂ ಇದ್ರ ಸೀದಾನ ಬೆಳಕಿಂಡಿ ಇರ್ಬೇಕಿತ್ತು ನೋಡು, ಆಕಾಶದ ಆ ಕಡೆ ಏನೈತಿ ಕಾಣ್ತಿತ್ತು ಎನ್ನುತ್ತಾ ಆಕಾಶಕ್ಕೆ ಕಿಂಡಿ ಕೊರೆಯುವ ಸಾಹಸದ ಕನಸು ಕಾಣುತ್ತಾ ಬೆಳಕಿಂಡಿಯ ಮೂಲಕ ರಾತ್ರಿ ಆಕಾಶದ ತಾರೆಗಳು ಕೆಳಗಿಳಿದು ಬರುವುದನ್ನು ಕಾದು ಕಾದು ಮಲಗಿದಳು. ಆದರೆ ಅಂದು ಅನಿರೀಕ್ಷಿತವಾಗಿ ನಸುಕಿನಲ್ಲಿ ಬಂದ ಮಳೆಯಿಂದ ನಾವೆಲ್ಲ ಸಕ್ಕರೆ ನಿದ್ದೆಯ ಅಪ್ಪುಗೆಯ ಬಿಸುಟಿ ಒಗೆದು ಹಾಸಿಗೆ ಸಮೇತ ಕೋಣೆಯ ಮಂಚ ಏರಿದೆವು. ಮಾವ ಅತ್ತೆಗೆ ಚೆನ್ನಾಗಿ ಆರತಿ ಎತ್ತುತ್ತಿದ್ದರೆ ಮಗಳು ಮನೆಯೊಳಗೆ ಮಳೆಹನಿಗಳ ಸಿಂಚನದಿಂದ ಪುಳಕಿತಳಾಗಿ ಭಗವಂತಿ ಬಿಟ್ಟು ಬರದೆ ಮಳೆಯಲ್ಲಿ ಕುಣಿಯುತ್ತಿದ್ದಳು. ಅವಳತ್ತ ಗದರಿದ ಮಾವ ಬೆಳಕಿಂಡಿ ಮುಚ್ಚಲು ಮಾಳಿಗೆ ಏರಿದರು. ಮಗಳು ಶಾವರ್ ಶಾವರ್ ಎನ್ನುತ್ತಾ ಜೊತೆ ನಡೆದಳು. ನನ್ನ ಮಗಳ ಮುಗ್ಧತೆಗೆ ಆಕಾಶದ ನಕ್ಷತ್ರಗಳೇ ಮಳೆ ಹನಿಗಳಾಗಿ ಮಗಳಿಗೆ ಮುತ್ತಿಟ್ಟು ಹೋದವು ಎಂದು ಅತ್ತೆ ಮಗಳನ್ನು ತಬ್ಬಿ ಹಣೆಗೆ ಮುತ್ತಿಟ್ಟರು. ಮಳೆಗಾಲದಲ್ಲಿ ಈ ಬೆಳಕಿಂಡಿಗಳನ್ನು ನಿರ್ವಹಿಸುವುದು ತುಸು ಕಷ್ಟವೇ. ಆಕಾಶದಲ್ಲಿ ಮೋಡ ಮುಸುಕಿದ ತಕ್ಷಣ ಬೆಳಕಿಂಡಿಗಳನ್ನು ಮುಚ್ಚುವುದು ಒಂದು ದೊಡ್ಡ ಜವಾಬ್ದಾರಿಯ ಕೆಲಸವೇ ಸರಿ. ರಜೆಗೆ ಊರಿಗೆ ಹೋದಾಗ ಮಳೆ ಬರುವಂತಾದರೆ ಬೆಳಕಿಂಡಿ ಮುಚ್ಚುವ ಕೆಲಸ ನಮ್ಮದೇ. ಬೆಳಕಿಂಡಿ ಮುಚ್ಚಿ ಬಂದ ಮೇಲೆ ಗಾಳಿಗೆ ಮೋಡ ತೇಲಿ ಹೋಗಿ ಆಕಾಶ ನಿರಾಳವಾದರೆ ನಮಗೆ ತುಂಬ ಸಂಕಟ. ಬೆಳಕಿಂಡಿ ಮುಚ್ಚಿದ ಮೇಲೆ ಮಳೆ ಬರಲೇಬೇಕು, ಆಗಲೇ ಶ್ರಮಕ್ಕೊಂದು ಬೆಲೆ ಅಲ್ಲವೇ?
ಆಕಾಶದಲ್ಲಿ ಮೋಡ ಮುಸುಕುವುದೇ ತಡ, ನಾವು ಮಳೆ ಬರುವ ಸಂಭವನೀಯತೆಯನ್ನು ಮೋಡದ ಕಪ್ಪು ಬಣ್ಣದ ದಟ್ಟತೆ, ಬೀಸುವ ಗಾಳಿಯ ಆಧಾರದ ಮೇಲೆ ಲೆಕ್ಕಿಸುತ್ತಾ ಓಡುವ ಮೋಡಗಳ ಹಿಂದೆ ಬೀಳುವುದನ್ನು ನೋಡಿದ ಅತ್ತೆಯರು, ನೀವು ಮೋಡ ನೋಡ್ಕೊಂತ ಭಾಳ ಹೊತ್ತು ನಿಂತು ನಿಂತು ಅವಕ್ಕೆ ದೃಷ್ಟಿ ಬಿಟ್ಟು ಮಳೆ ಹೋಗಿಸ್ಬ್ಯಾಡ್ರಿ, ಮಳೆ ಇಲ್ದಂಗ ಹೊಲದಾಗ ಬೆಳಿ ಒಣಗಿ ಹೊಂಟಾವು ಎಂದು ನಮ್ಮನ್ನು ಗದರಿಸುತ್ತಿದ್ದರು. ಆದರೆ ನಾವು ಮಾತ್ರ ಮಳೆಗಾಲದಲ್ಲಿ ಆಕಾಶದಲ್ಲಿ ಮೋಡಗಳು ಕಣ್ಣು ಮುಚ್ಚಾಲೆ ಆಡಿದಂತೆ ನಾವು ಕೆಳಗೆ ಬೆಳಕಿಂಡಿ ಹಾಕುವ ತೆಗೆಯುವ ಆಟವಾಡಿ ಆಡಿ ಸುಸ್ತಾಗುತ್ತಿದ್ದೆವು. ಬೆಳಕನ್ನು ಹರಿಸುವ ಕಾಲುವೆಯಾಗಿ, ಸದಾ ನನಗೆ ಅವ್ಯಕ್ತ ಕಾವಲಾಗಿ, ಬಾಲ್ಯದ ನೆನಪುಗಳಾಗಿ ಕಾಡುತ್ತಿರುತ್ತದೆ ಈ ಬೆಳಕಿಂಡಿ.